ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರಭಿಧ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರಜ್ಞರಾಗಿರ್ತಕ್ಕಂತಹ ಶರಣ್ ಶಾಸ್ತ್ರಿ ಮಾಡ್ತಕ್ಕಂತಹ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾವು ಶ್ರವಣ ನಕ್ಷತ್ರ, ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ, ಚರಣ ಫಲ ಹಾಗೂ ಬರುವಂಥ ಕಂಟಕಗಳ ಬಗ್ಗೆ ಅಥವಾ ವ್ಯಾಧಿಗಳ ಬಗ್ಗೆ, ವಿಪತ್ತುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮೊಡನೆ ನಾನು ಹಂಚಿಕೊಂಡಿದ್ದೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಧನಿಷ್ಠ ನಕ್ಷತ್ರ, ಈ ಒಂದು ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ, ಚರಣ ಫಲ ಹಾಗೂ ಕಂಟಕಗಳು ಅಥವಾ ವ್ಯಾಧಿಗಳ ಬಗ್ಗೆ, ಸಂಕಟಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ಹಂಚಿಕೊಳ್ಳಿದ್ದೇನೆ. ಧನಿಷ್ಠ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದ್ದೀರಿ ಅವರೆಲ್ಲರೂ ಕೂಡ ಈ ವಿಡಿಯೋನ ಎಂಟು ತನಕ, ಅಂದರೆ ಕೊನೆಯ ತನಕ ನೋಡ್ತಕ್ಕಂಥದ್ದು. ಅದರಿಂದ ತಮಗೆ ಖಂಡಿತವಾಗಲೂ ಕೆಲವೊಂದಿಷ್ಟು ಅನುಕೂಲಗಳಾಗುತ್ತೆ. ಅಥವಾ ಸಮಸ್ಯೆಗಳಿದ್ದಲ್ಲಿ ಅಥವಾ ಏನಾದ್ರು ತಮ್ಮಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನಿಸ್ತಲ್ಲಿ ಈ ವಿಡಿಯೋ ನೋಡ್ಕೊಂಡು ಅವರು ಮಾಡ್ಕೊಳ್ಬೋದು. ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಗುಣ ಸ್ವಭಾವ ನೋಡೋದಾದ್ರೆ ಇವರು ಸದಾಚಾರ ಸಂಪನ್ನರಾಗಿರ್ತಾರೆ. ತಮ್ಮ ಒಂದು ಆಚಾರ ವಿಚಾರಗಳಲ್ಲಿ, ನಡವಳಿಕೆಗಳಲ್ಲಿ, ಗುಣ ಸ್ವಭಾವಗಳಲ್ಲಿ ಸಂಪನ್ನರಾಗಿರ್ತಕ್ಕಂಥವ್ರು, ತುಂಬಾ ಒಳ್ಳೆ ಆಚಾರವಂತರಾಗಿರ್ತಾರೆ ಈ ವ್ಯಕ್ತಿಗಳು. ಹಾಗೆ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಅನೇಕರಿಗೆ, ಅಂದ್ರೆ ತುಂಬಾ ಸಮಾಜದಲ್ಲಿ ತುಂಬಾ ಜನರಿಗೆ, ಬಡವರಿಗೆ, ನಿರಾಶ್ರಿತ ನಿರಾಶ್ರಿತರಿಗೆ ಒಂದು ಸ್ಥಾನವನ್ನು ಕೊಟ್ಟಿರ್ತಾರೆ. ಅಂದ್ರೆ ಉಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಅಂದ್ರೆ ಜಾಗ ಅಥವಾ ಮನೆಗಳನ್ನ, ಅಥವಾ ತಮ್ಮದೇ ಆಗಿರ್ತಕ್ಕಂಥ ಒಂದಿಷ್ಟು ಮನೆಗಳನ್ನ, ಜಾಗವನ್ನ ಉದಾರವಾಗಿ ನೀಡ್ತಕ್ಕಂಥದ್ದು, ಅಂದ್ರೆ ಆಶ್ರಯ ಕೊಡ್ತಕ್ಕಂಥವರಾಗಿರ್ತಾರೆ. ಹೇಳಿ ಆಶ್ರಯವನ್ನು ಕೊಡೋ ಮುಖೇನವಾಗಿ ತಮ್ಮ ಒಂದು ಗುಣವನ್ನ ಸಂಪನ್ನತೆ ಮಾಡ್ಕೊಳ್ತಕ್ಕಂಥವ್ರು. ನಿರಾಶ್ರಿತರಿಗೆ, ಹ್ಮ್ ತೊಂದರೆಯಲ್ಲಿರ್ತಕ್ಕಂಥವ್ರಿಗೆ ಆಶ್ರಯವನ್ನು ಕೂಡ ಕೊಡ್ತಕ್ಕಂಥ ಗುಣ ಸ್ವಭಾವ ಇರುತ್ತೆ. ಹಾಗೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತಾರೆ, ಅತ್ಯಂತ ಸೌಂದರ್ಯವಂತರು. ಯಾರೇ ಇವರು ನೋಡಿದ್ರು ಸಹಿತ ಏನ್ ಮಾಡ್ತಾರೆ ಕೇಳಿದ್ರೆ ಆಕರ್ಷಣೆಗೆ ಒಳಗಾಗ್ತಾರೆ. ಎಷ್ಟೊಂದು ಚೆನ್ನಾಗಿದ್ದಾರೆ ವ್ಯಕ್ತಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತಕ್ಕಂಥವ್ರ, ಸೌಂದರ್ಯವಂತರಾಗಿರ್ತಾರೆ ಹೇಳಾಯ್ತು. ಹಾಗೆ ಏನು ಕೇಳಿದ್ರೆ ಸುಶೀಲರು ಹಾಗೂ ಧನವಂತರು ಕೂಡ ಆಗಿರ್ತಾರೆ. ತಮ್ಮ ಚಾರಿತ್ರ್ಯವನ್ನ, ದೈಹಿಕವಾಗಿ ಮಾನಸಿಕವಾಗಿ ಚಾರಿತ್ರ್ಯವನ್ನ ಚೆನ್ನಾಗಿ ಇಟ್ಕೊಳ್ತಕ್ಕಂಥವ್ರು, ಶುಚಿರ್ಭುಜ ಇಟ್ಕೊಳ್ತಕ್ಕಂಥವ್ರು ಕೂಡ ಧನವಂತರು ಕೂಡ ಆಗಿರ್ತಾರೆ. ಅದರಲ್ಲಿ ವಿಶೇಷ ಧನವಂತರು ಅಂದ್ರೆ ಹೆಚ್ಚಾಗಿ ಹಣ ಸಂಪತ್ತನ್ನ ಹೊಂದಿರತಕ್ಕಂಥವ್ರು, ಧನ ಸಂಪತ್ತನ್ನ ಹೊಂದಿರತಕ್ಕಂಥವರು ಈ ವ್ಯಕ್ತಿಗಳಾಗಿರ್ತಾರೆ. ಅದೇ ರೀತಿಯಾಗಿ ದಾನ ಧರ್ಮಗಳಲ್ಲಿ ಕೂಡ ಎತ್ತಿದ ಕೈಯಾಗಿರುತ್ತೆ. ಧನವಂತರಾಗಿರ್ತಾರೆ ಮತ್ತು ನಿರ್ಗತಿಕರಿಗೆ, ಅನ್ಯ ಜನರಿಗೆ ಆಶ್ರಯವನ್ನು ನೀಡುತ್ತಾರೆ, ಉದಾರ ಮನಸ್ಥಿತಿಯನ್ನು ಹೊಂದಿರ್ತಾರೆ, ಸದಾಚಾರವಂತರಾಗಿರ್ತಾರೆ, ಸಂಪನ್ನ ಗುಣಗಳನ್ನ ಹೊಂದಿರ್ತಾರೆ, ಹಾ ದಯೆಯನ್ನು ಹೊಂದಿರ್ತಾರೆ. ಅಂದಮೇಲೆ ದಾನ ಧರ್ಮಗಳನ್ನು ಮಾಡೋದ್ರಲ್ಲಿ ಯಾವ ಸಂಶಯವೂ ಇಲ್ಲ. ಅಂದ್ರೆ ದಾನ ಧರ್ಮ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿರತಕ್ಕಂಥವ್ರು, ಆ ಕೆಲಸವನ್ನು ಕೂಡ ಶ್ರದ್ಧೆಯಿಂದ ಮಾಡತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಇದರಿಂದ ಸಮಾಜದಲ್ಲಿ ಒಂದು ಪ್ರತಿಷ್ಠಿತ ಗೌರವ ವ್ಯಕ್ತಿಯಾಗಿ ಬದುಕ್ತಾರೆ. ಎಲ್ಲ ಕಾರ್ಯಗಳಿಂದಾಗಿ, ಎಲ್ಲ ಗುಣ ಸ್ವಭಾವಗಳಿಂದಾಗಿ ಸಮಾಜದಲ್ಲಿ ಒಳ್ಳೆಯ ಒಂದು ಪ್ರತಿಷ್ಠೆ ವ್ಯಕ್ತಿಯಾಗಿ, ಒಳ್ಳೆಯ ಒಂದು ಗೌರವ ವ್ಯಕ್ತಿಯಾಗಿ, ದೊಡ್ಡ ವ್ಯಕ್ತಿಯಾಗಿ ಬದುಕ್ತಕ್ಕಂತಹ ಸಾಧ್ಯತೆ ಈ ವ್ಯಕ್ತಿಗಳಿಗಿರ್ತಕ್ಕಂಥದ್ದು. ಇದು ಧನಿಷ್ಠ ನಕ್ಷತ್ರ ಜನನ ಫಲ ಆಯಿತು. ಇನ್ನು ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ, ಅದರಲ್ಲೂ ಪ್ರಥಮ ಚರಣದಲ್ಲಿ, ಮೊದಲನೇ ಚರಣದಲ್ಲಿ ಪಾದದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ ಇವರು ವಿಜಯವಂತರಾಗ್ತಕ್ಕಂಥವ್ರು ಆಗ್ತಾರೆ. ಹೇಳಿ ವಿಜಯವಂತರು ಅಂದ್ರೆ ಯಾವುದೇ ಒಂದು ಕೆಲಸದಲ್ಲಿ ಅಥವಾ ಕಾರ್ಯದಲ್ಲಿ, ಒಂದು ಸ್ಪೋರ್ಟ್ಸ್ ವಿಚಾರ ಆಗಿರ್ಬೋದು, ವ್ಯಾವಹಾರಿಕ ಆಗಿರ್ಬೋದು, ಅಥವಾ ಕೋರ್ಟ್ ವ್ಯವಹಾರಗಳಾಗಿರ್ಬೋದು, ಒಂದು ಕೆಲಸ ಆಗಿರ್ಬೋದು, ಒಂದು ಕ್ರೀಡೆ ಆಗಿರ್ಬೋದು, ಎಲ್ಲ ಕೆಲಸದಲ್ಲೂ ಕೂಡ ವಿಜಯವಂತರಾಗ್ತಕ್ಕಂಥವ್ರು. ಜಯ ಅಂತಕ್ಕಂಥದ್ದು ಇವರ ಬೆನ್ನ ಹಿಂದನೇ ಇರುತ್ತೆ ಯಾವಾಗ ಕೂಡ. ಹೇಳ್ತಾರೆ ನೋಡಿ, ಯಾವಾಗಲೂ ಕೂಡ ಜಯವನ್ನೇ ಸಂಪಾದನೆ ಮಾಡ್ತಾನೆ, ವಿಜಯ ಶಕ್ತಿ, ವಿಜಯ ಶಕ್ತಿಯ ಒಂದು ವಿಜಯ ದೇವಿ ಅವನ ಜೊತೆಗೆ ಇದ್ದಾಳೆ ಅಂತ ಹೇಳ್ತಾರೆ. ಅಂತ ಶಕ್ತಿ ಇವರಲ್ಲಿ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಮಾತಿನಲ್ಲೂ ಕೂಡ ಬಹುಚತುರರಾಗಿರ್ತಾರೆ. ಹ್ಮ್ ಆಕರ್ಷಕವಾಗಿರ್ತಕ್ಕಂಥ ಮಾತುಗಳು, ಚಾಕುಚಕ್ಯತೆ ಆದಂಥ ಮಾತುಗಳಿಂದ ಜನರನ್ನ ಆಕರ್ಷಣೆ ಮಾಡ್ತಕ್ಕಂಥ ಗುಣ ಕೂಡ ಇರುತ್ತೆ. ಮಾತಿನಲ್ಲಿ ಚತುರಾಗಿರ್ತಕ್ಕಂಥವ್ರು ಆಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಅತ್ಯಂತ ಧೈರ್ಯಶಾಲಿಗಳು ಮತ್ತೆ ಶೂರರಾಗಿರ್ತಾರೆ. ಅತ್ಯಂತ ಧೈರ್ಯ, ಭಯ ಅಂತಕ್ಕಂಥದ್ದಿಲ್ಲ. ಅದಕ್ಕೆ ಜೀವನದಲ್ಲಿ ಯಾವಾಗಲೂ ವಿಜಯ ಸಿಗುತ್ತೆ ಅವ್ರಿಗೆ. ಯಾರಿಗೆ ಭಯ ಇರುತ್ತೋ ಅವ್ರಿಗೆ ಜಯ ಸಿಕ್ಕೋದಿಲ್ಲ. ಯಾರಿಗೆ ಭಯ ಇರುತ್ತೋ ಅವರು ಜೀವನದಲ್ಲಿ ಮಾಡಿ ಏನು ಮಾಡ್ಲಿಕ್ಕೆ ಸಾಗ ಸಾಧ್ಯ ಆಗೋದಿಲ್ಲ, ಯಾವ ಕೆಲಸ ಕೂಡ ಪರಿಪೂರ್ಣ ಆಗೋದಿಲ್ಲ. ಅದೇ ಈ ರೀತಿಯಾಗಿ ಯಾರಿಗೆ ಧೈರ್ಯ ಇರುತ್ತೋ, ತನ್ನ ಬಗ್ಗೆ ತನಗೆ ನಂಬಿಕೆ ಇರುತ್ತೋ, ಹಾ ಧೈರ್ಯವಂತರಾಗಿರ್ತಾರೆ. ಸದಾಕಾಲಾಗಿ ಒಳ್ಳೆ ವಿಚಾರಗಳನ್ನೇ ಮಾತನಾಡ್ತಾರೆ, ವಿಚಾರವನ್ನೇ ಮಾಡ್ತಾರೆ. ಅಂಥವ್ರಿಗೆ ಜೀವನದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ, ಜಯ ಅಂತಕ್ಕಂಥದ್ದು ಪ್ರಾಪ್ತವಾಗ ಧೈರ್ಯಶಾಲಿಗಳಾಗಿರ್ತಕ್ಕಂಥವ್ರು ಹಾಗೂ ಸೌಖ್ಯಶಾಲಿಗಳಾಗಿ ಬದುಕ್ತಾರೆ ಜೀವನದಲ್ಲಿ. ಜೊತೆಗೆ ಕಾರ್ಯದಕ್ಷತೆಯನ್ನು ಉಳ್ತಕ್ಕಂಥವ್ರು ಅಂತ ಹೇಳಿ ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ದಕ್ಷತೆ ಅಂತಕ್ಕಂಥದ್ದು, ದೃಢವಾಗಿರ್ತಕ್ಕಂಥ ನಿಲುವು, ದೃಢವಾಗಿರ್ತಕ್ಕಂತಹ ಶಕ್ತಿ ಇವರಲ್ಲಿ ಏನಿರುತ್ತೆ, ಆ ಒಂದು ಮನಸ್ಥಿತಿಯಿಂದಾಗಿ ತಮ್ಮ ಕಾರ್ಯಗಳನ್ನ ಸುಲಭವಾಗಿ ಮಾಡ್ತಾರೆ. ಜೊತೆಗೆ ಅದರಲ್ಲಿ ವಿಜಯವನ್ನು ಕೂಡ ಸಂಪಾದನೆ ಮಾಡ್ತಾರೆ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಧನಿಷ್ಠ ನಕ್ಷತ್ರ ದ್ವಿತೀಯ ಚರಣ, ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವ ಗುಣಗಳು ಯಾವ ರೀತಿ ಆಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಇವ್ರೇನಪ್ಪಾ ಅಂತಂದ್ರೆ ವ್ಯವಹಾರಗಳಲ್ಲಿ ಬಹುಚತುರರಾಗಿರ್ತಾರೆ. ವ್ಯವಹಾರ ಜ್ಞಾನಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಜ್ಞಾನ ಇವರಿಗಿರುತ್ತೆ. ಆ ವ್ಯವಹಾರದಿಂದಾಗಿ ಏನಾಗುತ್ತೆ ಕೇಳಿದ್ರೆ ವಿಶೇಷವಾಗಿರತಕ್ಕಂಥ ಲಾಭಗಳನ್ನ ಈ ವ್ಯಕ್ತಿಗಳು ಪಡೆದುಕೊಳ್ತಾರೆ. ಮತ್ತೆ ಏನು ಕೇಳಿದ್ರೆ ಜೀವನದಲ್ಲಿ ಅತ್ಯಂತ ಸುಖವಾಗಿರ್ತಕ್ಕಂತಹ ಜೀವನವನ್ನು ಕೂಡ ಅನುಭವಿಸ್ತಾರೆ. ಅದೇ ರೀತಿಯಾಗಿ ಇವರು ವಿನಯವಂತರು ಕೂಡ ಆಗಿರ್ತಾರೆ ಅಂತ ಹೇಳಿ. ವಿನಯವಂತರು ಅಂತಂದ್ರೆ ನಮ್ಮ ನಡವಳಿಕೆ, ಮಾತಿನ ಒಂದು ಚಾಕುಚಕ್ಯತೆಯಿಂದ, ಬೇರೆಯವರಿಗೆ ಗೌರವವನ್ನು ಕೊಡೋ ವಿಚಾರದಿಂದ, ಬೇರೆ ಗುರು ಹಿರಿಯರನ್ನ ಗೌರವದಿಂದ ಭಕ್ತಿಯಿಂದ ಕಾಣೋ ವಿಚಾರದಿಂದ ವಿನಯವಂತಿಕೆ ಅಂತಕ್ಕಂಥದ್ದು ವ್ಯಕ್ತಿಗಳಿಗೆ ತುಂಬಾ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಸುಖ ದುಃಖಗಳನ್ನ ನೋಡಿ, ಜೀವನದಲ್ಲಿ ಒಂದ್ಸರಿ ಕಷ್ಟ ಬರುತ್ತೆ, ಒಂದ್ಸರಿ ಸುಖ ಬರುತ್ತೆ. ಅದೆರಡನ್ನು ಕೂಡ ಸರಿ ಸಮ ನೋಡ್ಬೇಕಂತ ಹಿಂದೆ ಹಿರಿಯರು ನಮ್ಗೆ ಹೇಳ್ಕೊಡ್ತಾ ಬರ್ತಿದ್ದಾರೆ. ಬಟ್ ನಾ ಯಾವುದು ಕೂಡ ಕಂಪಲ್ಸರಿ ಫಾಲೋ ಮಾಡ್ತಿಲ್ಲ. ಯಾಕೆಂದ್ರೆ ಸುಖ ಬಂದಾಗ ಹಿಗ್ತೇವಿ, ದುಃಖ ಬಂದಾಗ ಕುಗ್ತೇವಿ. ಆದ್ರೆ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸುಖ ದುಃಖಗಳನ್ನ ಸರಿ ಸಮಾನವಾಗಿ ನೋಡ್ತಾರೆ. ಅವೆರಡನ್ನು ಕೂಡ ಬ್ಯಾಲೆನ್ಸ್ ಮಾಡೋ ಮುಖೇನವಾಗಿ, ಸರಿ ಸಮಾನವಾಗಿ ನೋಡೋ ಮುಖೇನವಾಗಿ ಏನ್ ಮಾಡ್ತಾರೆ ಕೇಳಿದ್ರೆ ಜೀವನವನ್ನ ಸುಖವಾಗಿ ಕಳೀತಾರೆ ಇರೋರ್ಗು. ಅಂತಹ ಮನಸ್ಥಿತಿ ಇವ್ರಿಗಿರುತ್ತೆ. ಅದೇ ರೀತಿಯಾಗಿ ಇವರು ವಿದ್ವಾಂಸರು ಆಗಿರ್ತಾರೆ, ಜ್ಞಾನಿ ಆಗಿರ್ತಾರೆ. ನೋಡಿ, ಅತ್ಯಂತ ವಿದ್ವತ್ ಕೂಡ ಇವರುತ್ತೆ, ಜ್ಞಾನವಂತರಾಗಿರ್ತಾರೆ, ಒಳ್ಳೆ ಜ್ಞಾನವನ್ನು ಸಂಪಾದನೆ ಮಾಡಿರ್ತಾರೆ. ಇಂತಹ ವಿಚಾರವನ್ನು ಕೇಳಿದ್ರೆ ಇಲ್ಲ ಅನ್ನೋದಿಲ್ಲ, ಎಲ್ಲದಕ್ಕೂ ಕೂಡ ಉತ್ತರ ಕೊಡ್ತಕ್ಕಂಥವ್ರು. ಅಂತಹ ಪಾಂಡಿತ್ಯ ಅಂತಕ್ಕಂಥದ್ದು ಹೆಚ್ಚಾಗಿ ವ್ಯಕ್ತಿಗಳಲ್ಲಿ ಇರುತ್ತೆ. ವಿದ್ವತ್ ತುಂಬಾ ಇರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥ ಜ್ಞಾನ ಸಂಪತ್ತು ಕೂಡ, ಜ್ಞಾನ ಭಂಡಾರ ಕೂಡ ಇವರಲ್ಲಿ ಇರ್ತಕ್ಕಂಥದ್ದು. ಇದು ಎರಡನೇ ಚರಣ ಹುಟ್ಟಿರ್ತಕ್ಕಂಥ ಸ್ವಭಾವ ಆಯ್ತು. ಇನ್ನು ಧನಿಷ್ಠ ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ನೋಡೋದಾದ್ರೆ ಈ ವ್ಯಕ್ತಿಗಳು ಕೂಡ ಅಷ್ಟೇ ಸುಖಭೋಗವನ್ನ ಅನುಭವಿಸ್ತಕ್ಕಂಥವ್ರು ಹಾಗೂ ಧನಾಢ್ಯರು ಕೂಡ ಆಗಿರ್ತಾರೆ ಅಂತ ಹೇಳಿ. ವಿಶೇಷವಾಗಿರ್ತಕ್ಕಂಥ ಧನ ಸಂಪತ್ತಿರುತ್ತೆ. ಈ ಧನ ಸಂಪತ್ತಿನಿಂದ ಅಂದ್ರೆ ಸಂಪತ್ತು, ಹಣ, ಆಸ್ತಿ, ಕಾರು, ಬಂಗ್ಲೆ ಎಲ್ಲ ಚೆನ್ನಾಗಿರ್ತಕ್ಕಂಥದ್ದು, ಎಲ್ಲ ರೀತಿಯಂತ ಸುಖಭೋಗಗಳನ್ನು ಕೂಡ ಅನುಭವಿಸ್ತಕ್ಕಂಥ ಯೋಗ ಕೂಡ ಇವ್ರಿಗಿರುತ್ತೆ. ಜೊತೆಗೆ ಇವರು ವಿಶೇಷವಾಗಿರ್ತಕ್ಕಂಥ ಒಳ್ಳೆಯ ಗುಣ ಯಾವುದಪ್ಪ ಅಂತಂದ್ರೆ ಸತ್ಯವನ್ನು ಮಾತಾಡ್ತಾರೆ, ಸತ್ಯದ ದಾರಿಯಲ್ಲಿ ಹೋಗ್ತಾರೆ, ಜೊತೆಗೆ ದಾನಶೂರ ಕರ್ಣರು ಕೂಡ ಆಗ್ತಾರೆ ಅಂತ ಹೇಳಿ. ಸತ್ಯದ ದಾರಿಯಲ್ಲಿ ಹೋಗ್ತಕ್ಕಂಥವ್ರು, ಸತ್ಯ ಮಾರ್ಗ ಆಗ್ತಕ್ಕಂಥವ್ರು, ಜೊತೆಗೆ ದಾನವನ್ನು ಮಾಡ್ತಕ್ಕಂತಹ ಗುಣ ಕೂಡ, ದಾನ ಧರ್ಮಾದಿಗಳನ್ನು ಮಾಡ್ತಕ್ಕಂಥದ್ದು, ಬಡವರ ಬಗ್ಗೆ ಕನಿಕರ, ಹ್ಮ್ ಎಲ್ಲವಾಗಿರ್ತಕ್ಕಂಥ ಗುಣ ಇವರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಒಳ್ಳೆಯ ಗುಣಗಳು ಕೂಡ ಇರ್ತಕ್ಕಂಥದ್ದು, ಧರ್ಮಾತ್ಮರು ಕೂಡ ಆಗಿರ್ತಾರೆ ಅಂತ ಬರೋ ಧರ್ಮಾತ್ಮರು, ಧರ್ಮದ ಹಾದಿ ಹೋಗ್ತಕ್ಕಂಥವರು. ಜೊತೆಗೆ ಗುರು ಹಿರಿಯರಲ್ಲಿ, ದೇವತೆಗಳಲ್ಲಿ ದೊಡ್ಡವ್ರನ್ನ ಕಂಡ್ರೆ, ಗುರು ಹಿರಿಯರನ್ನ ಕಂಡ್ರೆ, ತಂದೆ ತಾಯಿಯರ್ ಕಂಡ್ರೆ ಗೌರವ, ಭಕ್ತಿ ಮತ್ತು ದೇವತಾರಾಧನೆ ಅಂದ್ರೆ ಭಗವಂತನ ಸೇವೆ ಮಾಡೋದು, ದೇವರ ಪೂಜೆ ಪುನಸ್ಕಾರ, ಧರ್ಮನಿಷ್ಠೆ, ಧರ್ಮದೇವರು, ಧರ್ಮ ಜಾಗೃತಿ ವಿಚಾರಗಳಲ್ಲಿ, ಆ ತನ್ನ ಧರ್ಮದ ಗುರುಗಳನ್ನ ಗೌರವದಿಂದ ಕಾಣುವ ವಿಚಾರದಲ್ಲಿ, ಧರ್ಮದೇವತೆಯನ್ನ ಗೌರವದಿಂದ ಕಾಣುವ ವಿಚಾರದಲ್ಲಿ ಧರ್ಮನಿಷ್ಠರಾಗಿರ್ತಾರೆ. ಹೆಚ್ಚು ವಿಶೇಷವಾಗಿ ಏನ್ ಕೇಳಿದ್ರೆ ಗುರುಗಳನ್ನ ಕಂಡ್ರೆ ಪ್ರೀತಿ ಇರ್ತಕ್ಕಂಥದ್ದು, ಗೌರವ ಆದರಗಳು ಇರ್ತಕ್ಕಂಥದ್ದು, ಭಗವಂತನಲ್ಲಿ ವಿಶೇಷವಾಗಿರ್ತಕ್ಕಂಥ ಶ್ರದ್ಧೆ ಭಕ್ತಿ ಇರ್ತಕ್ಕಂಥದ್ದು ಈ ವ್ಯಕ್ತಿಗಳಲ್ಲಿ ಇರುತ್ತೆ ಅಂತ ಹೇಳಿ. ಮತ್ತೆ ಕಾಲಜ್ಞಾನವನ್ನು ಕೂಡ ಪಡೆದುಕೊಳ್ತಕ್ಕಂಥ ಶಕ್ತಿ ಈ ಒಂದು ನಕ್ಷತ್ರದಲ್ಲಿ ಇರುತ್ತೆ ನೋಡಿ. ಧನಿಷ್ಠ ನಕ್ಷತ್ರದ ವಿಶೇಷದಲ್ಲಿ ವಿಶೇಷ ಹೇಳಲಿಕ್ಕೆ ಮಾತ್ರ ಕ್ರೂರ ನಕ್ಷತ್ರ ಧನಿಷ್ಠ ನಕ್ಷತ್ರ, ಆದ್ರೆ ಜ್ಞಾನ ಸಂಪತ್ತು ಹೆಂಗಿದೆ, ತುಂಬಾ ಚೆನ್ನಾಗಿದೆ. ಕಾಲಜ್ಞಾನ ಮುಂದೆ ಆಗ್ತಕ್ಕಂತಹ ವಿಚಾರಗಳನ್ನು ಕೂಡ ಹೇಳ್ತಕ್ಕಂಥ ಶಕ್ತಿ, ಅಂತಹ ಜ್ಞಾನವನ್ನು ಸಂಪಾದನೆ ಮಾಡ್ತಕ್ಕಂಥ ಯೋಗ ಕೂಡ ಇರುತ್ತೆ. ಯಾರ್ಯಾರು ಧನಿಷ್ಠ ನಕ್ಷತ್ರ ನೋ ಧನಿಷ್ಠ ನಕ್ಷತ್ರ ಹುಟ್ಟಿದ್ದೀರಿ ಅವ್ರು ನೋಡ್ಕೊಳ್ಬೇಕು, ಆ ಶಕ್ತಿ ಅವರಲ್ಲಿ ಇರುತ್ತೆ. ಅದನ್ನ ಏನ್ ಮಾಡ್ಬೇಕು, ನಾವು ಏನ್ ಮಾಡಿ ಹೊರಗಡೆ ತರಬೇಕು. ಅದಕ್ಕಾಗಿ ಹೇಳ್ತಕ್ಕಂಥದ್ದು ಆ ಒಂದು ಗುಣ ಸ್ವಭಾವ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಸಂಪತ್ತು ಇವರಲ್ಲಿ ಇರ್ತಕ್ಕಂಥದ್ದು. ಇನ್ನು ಧನಿಷ್ಠ ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಇವರು ಸ್ವಲ್ಪ ತದ್ವಿರುದ್ಧ. ಇವರು ಪ್ರಥಮ ದ್ವಿತೀಯ ತೃತೀಯ ಹೇಗಿದೆ ಅದಕ್ಕಿಂತ ನಾಲ್ಕನೇ ಚರಣ ಹುಟ್ಟಿರ್ತಕ್ಕಂಥ ಸ್ವಲ್ಪ ವ್ಯತಿರಿಕ್ತವಾಗಿ ಮನಸ್ಥಿತಿ ಇರ್ತಕ್ಕಂಥವ್ರು, ಅಂದ್ರೆ ಡಿಫ್ರೆಂಟ್ ಆಗಿರ್ತಕ್ಕಂಥ ಮನಸ್ಥಿತಿ ಇವ್ರಿಗಿರುತ್ತೆ. ವಂಚಕ ಗುಣ, ಬೇರೆಯವ್ರಿಗೆ ಮೋಸ ಮಾಡೋ ಬುದ್ಧಿ, ಮೋಸವನ್ನ ಮಾಡ್ತಕ್ಕಂಥ ಗುಣ ಸ್ವಭಾವ ಬೆಳೆಸ್ಕೊಳ್ತಾ ಹೋಗ್ತಾರೆ. ಜೊತೆಗೆ ಏನು ಕೇಳಿದ್ರೆ ಕೆಟ್ಟ ಮಾತುಗಳನ್ನ ಆಡ್ತಕ್ಕಂಥದ್ದು, ಅದೇ ರೀತಿಯಾಗಿ ಅನ್ಯಾಯದ ಹಣವನ್ನ ಸಂಪಾದನೆ ನಿರತರಾಗಿರ್ತಾರೆ. ಅಂದ್ರೆ ಕೆಟ್ಟ ಮಾರ್ಗದಲ್ಲಿ, ದುರ್ಮಾರ್ಗದಲ್ಲಿ ಅನ್ಯಾಯದಿಂದ ಬರ್ತಕ್ಕಂಥ ಹಣವನ್ನ ಸಂಪಾದನೆ ಮಾಡೋದ್ರಲ್ಲಿ ನಿರತರಾಗಿರ್ತಾರೆ, ಆಸಕ್ತಿಯನ್ನು ಹೊಂದಿರ್ತಾರೆ. ಹಣ ನ್ಯಾಯವಾಗಿರ್ತಕ್ಕಂಥ ಮಾರ್ಗದಲ್ಲಿ ಬರಬೇಕು ಅನ್ನೋದು ಇರೋದಿಲ್ಲ. ಒಟ್ಟು ಹಣ ಸಂಪಾದನೆ ಮಾಡಬೇಕು, ಹೆಂಗಾರ ಮಾಡಿ ಹಣ ಸಂಪಾದನೆ ಮಾಡಬೇಕು. ಅದು ಕೊಲೆ ದರೋಡೆ ಆದ್ರೂ ಸರಿ, ಅತ್ಯಾಚಾರ ಅನಾಚಾರಗಳು ಸರಿ, ಒಟ್ಟು ಹಣ ಬಂದ್ಬಿಡ್ಬೇಕು. ಅಂತಹ ಮನಸ್ಥಿತಿಗಳು ರೂಢಿ ಮಾಡ್ಕೊಳ್ತಾ ಹೋಗ್ತಾರೆ ಜೀವನದಲ್ಲಿ. ಅನ್ಯಾಯದಿಂದ ಹಣ ಸಂಪಾದನೆ ಮಾಡ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು, ವಂಚಕನೆ ವಂಚನೆ ಮಾಡ್ತಕ್ಕಂಥದ್ದು, ಇಂತಹ ಗುಣಗಳು ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಅತ್ಯಂತಹ ಕೆಟ್ಟ ವ್ಯಸನಿಗಳು ಕೂಡ ಆಗಿರ್ತಾರೆ. ವ್ಯಸನಿಗಳು ಅಂದ್ರೆ ತಮಗೆಲ್ಲ ಗೊತ್ತಿರತಕ್ಕ ದುಶ್ಚಟಗಳನ್ನ ಮೈಗೂಡಿಸ್ಕೊಂಡಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ದುಷ್ಟನಾಗಿರ್ತಕ್ಕಂತಹ ನಡವಳಿಕೆ, ಕೆಟ್ಟ ನಡವಳಿಕೆ, ಹ್ಮ್ ಆಚಾರ ವಿಚಾರ ವಿನಯವಂತಿಕೆ ಅಂತ ಏನು ಹೇಳ್ತೀನಿ, ತಮ್ಮ ನಡವಳಿಕೆಯಲ್ಲಿ ಹಾ ಸ್ತ್ರೀ ವ್ಯಾಮೋಹ ಇರ್ಬೋದು, ದುಷ್ಕೃತ್ಯಗಳು, ದುಶ್ಚಟಗಳು, ಗುರು ಹಿರಿಯರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಅಪನಿಂದನೆ ಮಾಡ್ತಕ್ಕಂಥದ್ದು, ಆ ಧರ್ಮದ ಬಗ್ಗೆ ಹೀನಾಯವಾಗಿ ಮಾತನಾಡ್ತಕ್ಕಂಥದ್ದು, ಇಂತಹ ದುಷ್ಟ ನಡತೆಯಿಂದ ಕೂಡ ಜೀವನ ನಡೆಸ್ತಕ್ಕಂಥ ಪರಿಸ್ಥಿತಿ ಇವರಿಗಿರುತ್ತೆ. ಜೊತೆಗೆ ಏನು ಕೇಳಿದ್ರೆ ಬಂಧು ಬಾಂಧವರು ದ್ವೇಷ ಮಾಡ್ತಕ್ಕಂಥದ್ದು, ಎಲ್ಲ ಸಂಬಂಧಿಕರು ದ್ವೇಷ ಮಾಡ್ತಕ್ಕಂಥ ಬುದ್ಧಿ. ಕಡೆಗೆ ಏನು ಕೇಳಿದ್ರೆ ಇವರು ಇದೆಲ್ಲ ಆದ್ಮೇಲೆ ದುಶ್ಚಟಗಳನ್ನ ಅನುಭವಿಸಿರ್ತಾರೆ, ದುಶ್ಚಟಗಳನ್ನ ಹವ್ಯಾಸ ಮಾಡ್ಕೊಂಡಿರ್ತಾರೆ, ಅನ್ಯಾಯ ವಂಚನೆ ಮಾಡ್ತಕ್ಕಂಥ ಒಂದು ಆ ಕೆಲಸಗಳಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ. ಎಲ್ಲಗಳಿಂದಾಗಿ ಇವ್ರು ಏನಾಗುತ್ತೆ ಜೀವನದಲ್ಲಿ ಅಂತ ಹೇಳಿದ್ರೆ, ಒಂದು ಕೆಟ್ಟದಾಗಿರತಕ್ಕಂತಹ ಘೋರವಾಗಿರತಕ್ಕಂತಹ ರೋಗಬಾಧೆ, ರೋಗಗ್ರಸ್ತರಾಗಿ ವ್ಯಾಧಿಗ್ರಸ್ತರಾಗಿ ಶಾರೀರಿಕವಾಗಿ ಮಾನಸಿಕವಾಗಿ ದುರ್ಬಲವಾಗತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದು, ರೋಗಗ್ರಸ್ತವಾಗಿ ಜೀವನವನ್ನು ಮಾಡ್ತಕ್ಕಂಥದ್ದು ಇವ್ರಿಗೆ ಏನಾಗುತ್ತೆ ಕೇಳಿದ್ರೆ ಇದರಿಂದ ಸಿಗ್ತಕ್ಕಂಥದ್ದು. ಇದಿಷ್ಟು ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣಗಳಲ್ಲಿ ಹುಟ್ಟಿರ್ತಕ್ಕಂತಹ ಧನಿಷ್ಠ ನಕ್ಷತ್ರ ವ್ಯಕ್ತಿಗಳ ಚರಣ ಫಲ ಆಯ್ತು. ಇನ್ನು ಈ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜೀವಿತಾವಧಿಯಲ್ಲಿ ಬರಬಹುದಾದಂಥ ಕಂಟಕ, ವಿಪತ್ತು, ಸಮಸ್ಯೆ ಅಥವಾ ಕಾಯಿಲೆಗಳು ಯಾವುದು ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಹುಟ್ಟಿದಾಗಿನಿಂದ ಒಂದು ಇಪ್ಪತ್ತೆಂಟು ದಿನ ಇಲ್ಲ ಅಂದ್ರೆ ಒಂದು ತಿಂಗಳ ಒಳಗಡೆನೆ ಏನಾಗುತ್ತೆ ಕೇಳಿದ್ರೆ, ಒಂದಿಷ್ಟು ವಿಷಮವಾಗಿರತ್ತ ಕೆಟ್ಟ ಜ್ವರಗಳು ಇವರನ್ನು ಕಾಡುತ್ತೆ. ವಿಕೃತವಾಗಿರ್ತಕ್ಕಂಥದ್ದು, ವೈಪರೀತ್ಯವಾಗಿರ್ತಕ್ಕಂಥ, ತುಂಬಾ ಗಾಢವಾಗಿರ್ತಕ್ಕಂಥ ಜ್ವರ ಪೀಡೆಗಳು ಕಾಡ್ತಕ್ಕಂಥದ್ದು. ಹುಟ್ಟಿದ ಇಪ್ಪತ್ತೆಂಟು ದಿನದಿಂದ ಒಂದು ಒಂದು ತಿಂಗಳ ಒಳಗಡೆನೆ ತ್ರಾಸಾಗ್ತಕ್ಕಂಥದ್ದು ಇರುತ್ತೆ. ಅದಾದ್ಮೇಲೆ ಒಂದು ಮೂರು ವರ್ಷ ಆದ್ಮೇಲೆ ಏನಾಗ್ತದೆ ಕೇಳಿದ್ರೆ, ಜೊತೆಗೆ ಹುಟ್ಟಿರ್ತಕ್ಕಂತಹ ಅಣ್ಣ ತಮ್ಮಂದಿರು ಅಂತ ಇರುತ್ತೆ ನೋಡಿ. ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಏನಾಗುತ್ತೆ ಕೇಳಿದ್ರೆ ಮಕ್ಕಳಿಗೆ ಕಂಟಕ ಬರ್ತಕ್ಕಂಥದ್ದು, ಆ ಸಹೋದರಿಂದ ಏಟು ತಿಂತಕ್ಕಂಥದ್ದು, ಅದರಿಂದ ವ್ಯಾಧಿ, ಅದರಿಂದ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಸಂಕಟಗಳನ್ನ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಒಂದು ಐದಾರು ವರ್ಷ ಆದಮೇಲೆ ಬಾಲಗ್ರಹ ಪೀಡೆ ಹಾಗೂ ಸಂದು ರೋಗಗಳು ಬರ್ತಕ್ಕಂಥದ್ದು, ಬಾಲಗ್ರಹ ಬಾಲಗ್ರಹ ಪೀಡೆ ಉಂಟಾಗ್ತಕ್ಕಂಥದ್ದು, ಸಂದು ವಾತಗಳು ಉಂಟಾಗ್ತಕ್ಕಂಥ ಸಂಭವ ಇರತಕ್ಕಂಥದ್ದು. ಹನ್ನೆರಡು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಜಲ ಸಂಬಂಧಿ ಕಾಯಿಲೆಗಳು ಬರುತ್ತೆ, ಜಲಕಂಟಕಗಳು, ಶೀತಗಳು, ವ್ಯಾಧಿಗಳು ಏನಾಗುತ್ತೆ ಹೆಚ್ಚಾಗಿ ಬರ್ತಕ್ಕಂಥದ್ದು. ಒಂದು ಹದಿನಾರು ವರ್ಷ ಆದಮೇಲೆ ಸರ್ಪಾದಿ ವಿಷಜಂತುಗಳು ಅಂತ ಹೇಳಿ ಕರಿತಾರೆ. ಅಂದ್ರೆ ಸರೀಸೃಪಗಳು, ಹಾವು, ಚೇಳಿನಿಂದ ಏನಾಗುತ್ತೆ ಕೇಳಿದ್ರೆ ತೊಂದರೆ ಉಂಟಾಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗೆ ಏನು ಕೇಳಿದ್ರೆ ಸಂಧಿವಾತದಿಂದ, ಅಂದ್ರೆ ಏನು ಕೇಳಿದ್ರೆ ಸಂಧಿ ನೋವುಗಳಿಂದ ಏನಾಗುತ್ತೆ ಕೇಳಿದ್ರೆ ವಾಯು ತುಂಬಿಕೊಂಡು ತುಂಬಾ ನರಬೇನೆಗಳು ಉಂಟ್ಲಿಕ್ಕೆ ಉಂಟಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅದರಿಂದ ತುಂಬಾ ಶಾರೀರಿಕವಾಗಿ ಬಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆ ಒಂದು ಇಪ್ಪತ್ತೊಂದು ವರ್ಷ ಆದ ಮೇಲೆ ಏನು ಕೇಳಿದ್ರೆ ಚೋರರಿಂದ ಭೀತಿ ಬರ್ತಕ್ಕಂಥದ್ದು, ಅಂದ್ರೆ ದರೋಡೆಕೋರಿಂದ ಇವರಿಗೆ ಸಮಸ್ಯೆ ಆಗ್ತಕ್ಕಂಥದ್ದು, ಭಯ ಉಂಟಾಗ್ತಕ್ಕಂಥದ್ದು, ತಮ್ಮ ವಸ್ತುಗಳನ್ನ ಕಳ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೂ ಮೂವತ್ತೇಳು ವರ್ಷ ಆದ್ಮೇಲೆ ಏನಾಗುತ್ತೆ ಕೇಳಿದ್ರೆ ವಾಹನ ಅಪಘಾತಗಳಿಂದ ತೊಂದರೆ ಆಗ್ತಕ್ಕಂಥದ್ದು. ಮೂವತ್ತೇಳು ವರ್ಷ ಆದ್ಮೇಲೆ ವಾಹನ ಅಪಘಾತಗಳು, ಬೈಕು, ಕಾರು ಹೋಗ್ತಕ್ಕಂಥ ವಾಹನಗಳಿಂದ ಏನಾಗುತ್ತೆ ಕೇಳಿದ್ರೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ನಲವತ್ತೆರಡು ವರ್ಷ ಆದಮೇಲೆ ಏನು ಕೇಳಿದ್ರೆ ಜೀವನದಲ್ಲಿ ಏನು ಅನುಭವಿಸಬಾರದು ಅನ್ಕೊಂಡಿರ್ತಾರೋ ಅಂತಹ ಒಂದು ತೊಂದರೆ ಅಥವಾ ಸಮಸ್ಯೆ ಅನ್ಯ ಜನರಿಂದ, ಬೇರೆ ಜನರಿಂದ ಇವರಿಗೆ ಉಂಟಾಗತ್ತೆ. ಆ ಒಂದು ಘಟನೆ ಇವರ ಜೀವನದಲ್ಲಿ ನಡೆದೋಗುತ್ತೆ ಅಂತ ಹೇಳಿ. ಹಾಗೆ ಒಂದು ಐವತ್ತು ವರ್ಷ ಆದ್ಮೇಲೆ ಏನಾಗುತ್ತೆ ಕೇಳಿದ್ರೆ ಮತ್ತೂ ಕೂಡ ಬೇರೆಯವರಿಂದ, ಶತ್ರು ಜನರಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು ಮತ್ತೆ. ಹಾಗೂ ಅರವತ್ತು ವರ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ಅಪಮೃತ್ಯು ಕಂಟಕ ಅಂತಕ್ಕಂಥದ್ದು ಬರುತ್ತೆ ಈ ವ್ಯಕ್ತಿಗಳಿಗೆ. ಒಂದು ಅರವತ್ನಾಲ್ಕು ವರ್ಷ ಆದಮೇಲೆ ಕೆಮ್ಮು ಹಾಗೂ ಅಸ್ತಮಾ ಕಾಯಿಲೆಗಳು ಹೆಚ್ಚಾಗಿ ತೊಂದರೆಯನ್ನು ಕೊಡ್ತಕ್ಕಂಥದ್ದು. ಹಾಗೂ ಎಪ್ಪತ್ತೆರಡು ವರ್ಷ ಆದಮೇಲೆ ತುಂಬ ಆಯುಷ್ಯ ಉಂಟು ಇವರಿಗೆ. ಏನಾಗುತ್ತೆ, ಅತಿಶಯ ಬೇದಿ ಅಂತ ಹೇಳ್ತಾರೆ. ಉದರಕ್ಕೆ ಸಂಬಂಧಪಟ್ಟಂತಹ, ಹೊಟ್ಟೆಗೆ ಸಂಬಂಧಪಟ್ಟಂತಹ ಬೇದಿ ಏನು ಹೇಳ್ತೀರಿ, ಆ ಬೇದಿ ಅಂತಕ್ಕಂಥ ತುಂಬ ಆಗಿ ಶರೀರ ಅಷ್ಟು ಏನಾಗುತ್ತೆ ಕೇಳಿದ್ರೆ ತುಂಬ ಕುಗ್ಗೋಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಇವೆಲ್ಲವನ್ನ ಕಳೆದ್ರು ಅಂತಂದ್ರೆ ತೊಂಬತ್ತೇಳು ವರ್ಷಗಳ ಕಾಲ ಈ ವ್ಯಕ್ತಿಗಳಿಗೆ ಪರಮಾಯುಷ್ಯ ಇರುತ್ತೆ. ತೊಂಬತ್ತೇಳು ವರ್ಷಗಳ ಕಾಲ ಪರಮಾಯುಷ್ಯ ಅಂತಕ್ಕಂಥದ್ದು ಈ ವ್ಯಕ್ತಿಗೆ ಪ್ರಾಪ್ತವಾಗ್ತಕ್ಕಂಥದ್ದು. ಇದಿಷ್ಟು ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಜನನ ಫಲ, ಚರಣ ಫಲ ಹಾಗೂ ಬರಬಹುದಂತ ಕಂಠಗಳಾಯ್ತು. ಇನ್ನು ಮುಂದುವರ್ತಕ್ಕಂಥ ನಕ್ಷತ್ರ ಶತತಾರ ಅಥವಾ ಶತಭಿಷ ನಕ್ಷತ್ರ ಅಂತ ಹೇಳಿ ಕರಿತೀವಿ. ಆ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಗುಣ ಸ್ವಭಾವ ಯಾವ ರೀತಿಯಾಗಿರುತ್ತೆ, ಜನನ ಫಲ ಅಂತಕ್ಕಂಥ ವಿಚಾರನ ಖಂಡಿತವಾಗಿ ಕೂಡ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನಮ್ಮ sanatana ಟೆಕ್ ಚಾನಲ್ ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋವನ್ನು ವೀಕ್ಷಣೆ ಮಾಡಬೇಕು. ಪ್ರತಿ ದಿವಸವೂ ಸಹಿತ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ನಮ್ಮ ಒಂದು ಚಾನಲ್ನಲ್ಲಿ ಈ ಒಂದು ವಿಚಾರಗಳ ಕುರಿತಾಗಿ ವಿಶೇಷವಾಗಿರತಕ್ಕಂಥ ಸಂಚಿಕೆಗಳು, ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇರುತ್ತೆ, ಪ್ರಸಾರವಾಗ್ತಾ ಇರುತ್ತೆ. ಅದನ್ನು ಎಲ್ಲರೂ ಕೂಡ ತಾವು ತಿಳಿದುಕೊಳ್ಬೇಕು. ಅದನ್ನ ಮಕ್ಕಳಿಗೆ ಜೀವನದಲ್ಲಿ ಏನಾರು ಈ ಒಂದು ನಕ್ಷತ್ರದ ಬಗ್ಗೆ ಏನು ಹೇಳ್ತಾ ಇದ್ದೀನಿ ಅಂತಹ ನಕ್ಷತ್ರದವರು ತಾವೇ ತಾವಾಗಿದ್ದಲ್ಲಿ ಆ ಬರ್ಬೋದಂಥ ವಿಪತ್ತುಗಳನ್ನ ಅಥವಾ ಜೀವನದಲ್ಲಿ ಅವರು ಅನುಭವಿಸುವಂಥ ಸಮಸ್ಯೆಗಳನ್ನ ಅಥವಾ ಅವರ ಒಂದು ನಡವಳಿಕೆ, ಗುಣ ಸ್ವಭಾವ ಅಥವಾ ಧರ್ಮ ಜಾಗೃತಿ ಕಡೆ ಅವರು ಹೋಗದೇ ಇರತಕ್ಕಂಥದ್ದು, ಧರ್ಮವನ್ನು ಬಿಡ್ತಕ್ಕಂಥದ್ದು, ಈ ವಿಚಾರದಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ದಲ್ಲಿ ಇವಾಗಲಿಂದನೇ ಅವರಿಗೆ ಸಂಸ್ಕಾರವನ್ನು ಕೊಟ್ಟು ಧರ್ಮ ಜಾಗೃತಿಯನ್ನು ಮೂಡಿಸಿ ಅಂತ ಒಂದು ಮಾತನ್ನು ಹೇಳ್ತಾ ಈ ಒಂದು ಸಂಚಿಕೆಯನ್ನು ಅಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನ ಬಂತು, ಲೋಕ ಸಮಸ್ತ ಸುಖಿನ ಬಂತು, ಸಮಸ್ತ ಸನ್ಮಂಗಳಾದಿ ಬಂತು. ಒಳ್ಳೇದಾಗ್ಲಿ.